ಭಾರತದಲ್ಲಿ ಇನ್ನು ಮುಂದೆ one nation one time ಅರ್ಥಾತ್ ಒಂದು ದೇಶ ಒಂದು ಸಮಯ ಜಾರಿಗೆ ಬರಲಿದೆ. ಅರೆ, ಇಲ್ಲಿಯವರೆಗೆ ದೇಶದೊಳಗೆ ಒಂದೇ ರೀತಿಯ ಟೈಮ್ ಇತ್ತು ತಾನೇ, ಇದೇನು ಹೊಸ ವಿಚಾರ ಅಂತ ನೀವು ಕೇಳಬಹುದು. ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಈಗ ಒಂದು ವೇಳೆ ನಿಮಗೆ ಟೈಮ್ ಎಷ್ಟಾಯಿತು ಅಂತ ನೋಡ್ಬೇಕಂದ್ರೆ ನೀವು ಇಸ್ರೋಗೆ ಕರೆ ಮಾಡಿ ಕೇಳ್ತೀರಾ ಅಥವಾ ನಿಮ್ಮ ಮೊಬೈಲ್ ತೆಗೆದು ಅದರಲ್ಲಿ ಸಮಯವನ್ನ ನೋಡ್ತೀರಾ? ಎಸ್, ಮೊಬೈಲನ್ನೇ ನೋಡ್ತೀರಾ. ನಮ್ಮ ಮೊಬೈಲ್ನಲ್ಲಿ ತೋರಿಸಿರುವ ಸಮಯವನ್ನು ಆಧರಿಸಿ ನಾವು ನಮ್ಮ ಗಡಿಯಾರದ ಸಮಯವನ್ನು ಹೊಂದಿಸಿಕೊಳ್ಬಹುದು. ಅಂದರೆ ನಮ್ಮ ಮೊಬೈಲ್ನಲ್ಲಿ ತೋರಿಸಿರುವ ಸಮಯಕ್ಕೆ ಅನುಗುಣವಾಗಿ ಎಲ್ಲವೂ ನಡೆಯುತ್ತೆ. ನಮ್ಮ ಮೊಬೈಲ್ ಸಮಯವನ್ನು ತೋರಿಸೋದು ಹೇಗೆ ಗೊತ್ತಾ? ಮೊಬೈಲ್ನಲ್ಲಿರುವ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಅಂದರೆ ಜಿಪಿಎಸ್ ಸಮಯವನ್ನು ತೋರಿಸುತ್ತದೆ. ಅದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಕ್ಕೆ ಸೇರಿದ್ದು. ಜಿಪಿಎಸ್ ಒಳಗೆ ಪರಮಾಣು ಗಡಿಯಾರವನ್ನು ಸ್ಥಾಪಿಸಲಾಗಿದೆ. ಆ ಪರಮಾಣು ಗಡಿಯಾರದ ಮೂಲಕವೇ ಸಮಯದ ನಿಖರವಾದ ಅಂದಾಜು ಮಾಡಲಾಗುತ್ತದೆ. ಉದಾಹರಣೆಗೆ, ನೀವು ಒಂದು ನಿರ್ದಿಷ್ಟ ಸ್ಥಳವನ್ನು ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಅಂತ ಗೂಗಲ್ ಮ್ಯಾಪ್ಸ್ನಲ್ಲಿ ಆಗಾಗ್ಗೆ ಪರಿಶೀಲಿಸಿರಬಹುದು. ಅಂದರೆ ನಾವು ಜಿಪಿಎಸ್ ಮತ್ತು ನಮ್ಮ ಸಂಚರಣೆ ವ್ಯವಸ್ಥೆಗಳ ಒಳಗೆ ಪರಮಾಣು ಗಡಿಯಾರಗಳನ್ನು ಸ್ಥಾಪಿಸಿದಾಗ ಅವು ನಿಖರವಾದ ಸಮಯವನ್ನು ತೋರಿಸಲು ಸಾಧ್ಯವಾಗುತ್ತೆ. ಇಲ್ಲಿಯವರೆಗೆ ಈ ಪರಮಾಣು ಗಡಿಯಾರ ಅಮೆರಿಕದ ಜಿಪಿಎಸ್, ರಷ್ಯಾದ ಗ್ಲೋನಾಸ್, ಚೀನಾದ ಬೀಡೌ ಮತ್ತು ಯುರೋಪಿಯನ್ ಒಕ್ಕೂಟದ ಗೆಲಿಲಿಯೋ ವ್ಯವಸ್ಥೆಯಲ್ಲಿ ಮಾತ್ರ ಇತ್ತು. ಆದರೆ ಈಗ ಭಾರತದ ಸಂಚರಣ ವ್ಯವಸ್ಥೆಯಲ್ಲಿ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ಪರಮಾಣು ಗಡಿಯಾರವನ್ನು ಪರಿಚಯಿಸಲಾಗಿದೆ. ಭಾರತ ಈಗ ಈ ಪರಮಾಣು ಗಡಿಯಾರದ ಮೂಲಕ ತನ್ನದೇ ಆದ ಸಮಯವನ್ನು ನಿಗದಿಪಡಿಸುತ್ತದೆ. ಭಾರತದ NavIC ವ್ಯವಸ್ಥೆಯಲ್ಲಿ ಈಗ ನಿಖರವಾದ ಸಮಯ ಲಭ್ಯ ಇರುವುದರಿಂದ ನಮ್ಮ ಮೊಬೈಲ್ ಫೋನ್ಗಳು ಮತ್ತು ಜಿಪಿಎಸ್ ವ್ಯವಸ್ಥೆಗಳು ಇನ್ಮುಂದೆ ನಾವಿಕ್ನಲ್ಲಿ ಕಾರ್ಯನಿರ್ವಹಿಸುತ್ತವೆ. ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಭಾರತದೊಳಗೆ NavIC ಅನ್ನು ಮಾತ್ರ ಬಳಸಲಾಗುವುದು ಮತ್ತು ಜಿಪಿಎಸ್ ಬಳಕೆ ಇರುವುದಿಲ್ಲ ಅಂತ ರಾಜೀವ್ ಚಂದ್ರಶೇಖರ್ ಅವರು ಹೇಳಿದ್ದಾರೆ. ಇದರರ್ಥ ಭಾರತೀಯ ಡೇಟಾ ಇನ್ಮುಂದೆ ಭಾರತದೊಳಗೆ ಸುರಕ್ಷಿತವಾಗಿರುತ್ತದೆ ಮತ್ತು ಹೊರಗಡೆ ಹೋಗುವುದಿಲ್ಲ. ಇನ್ಮುಂದೆ ನಾವು ಜಿಪಿಎಸ್ ಬಳಸುವ ಅಗತ್ಯ ಇರುವುದಿಲ್ಲ. NavIC ಅಭಿವೃದ್ಧಿಗೆ ಪ್ರೇರಣೆ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಎತ್ತರದ ಪರ್ವತ ಶಿಖರಗಳ ಮೇಲೆ ಯುದ್ಧ ಮಾಡುವಾಗ ನಮ್ಮ ಕಾರ್ಯತಂತ್ರವನ್ನು ಯೋಜಿಸಲು ನಮಗೆ ಉಪಗ್ರಹ ದತ್ತಾಂಶದ ಅಗತ್ಯ ಇತ್ತು. ಆ ಸಮಯದಲ್ಲಿ ನಾವು ಅಮೆರಿಕದ ಜಿಪಿಎಸ್ನಿಂದ ಉಪಗ್ರಹ ಮಾಹಿತಿಯನ್ನ ಪಡೆದಿದ್ವು. ಆದರೆ ಅದರಿಂದ ನಿಖರವಾದ ದತ್ತಾಂಶ ಸಿಗದೆ ನಾವು ವ್ಯಾಪಕ ತೊಂದರೆ ಅನುಭವಿಸಬೇಕಾಯಿತು. ಹಾಗಾಗಿ ಭಾರತ ತನ್ನದೇ ಆದ ಸಂಚರಣಾ ವ್ಯವಸ್ಥೆಯನ್ನು ರಚಿಸಲು ಮುಂದಾಯಿತು. ಅದುವೇ NavIC. ಹಾಗೆಯೇ ಎರಡು ಸಾವಿರದ ಒಂಬತ್ತರಲ್ಲಿ ಬ್ರಹ್ಮೋಸ್ ಪರೀಕ್ಷೆ ವಿಫಲವಾದಾಗಲೂ ನಮಗೆ ಈ ನಾವಿಕ್ನ ಅಗತ್ಯತೆಯ ಅರಿವು ಉಂಟಾಗಿತ್ತು. ಏನಾಯಿತು ಅಂದರೆ, ನಾವು ಬ್ರಹ್ಮೋಸ್ ಅನ್ನು ಪರೀಕ್ಷಿಸುತ್ತಾ ಇದ್ದಾಗ ಆ ಸಮಯದಲ್ಲಿಯೂ ಕೂಡ ಜಿಪಿಎಸ್ ಡೇಟಾವನ್ನ ತೆಗೆದುಕೊಳ್ಳಲಾಗಿತ್ತು. ಆದರೆ ಸಮಸ್ಯೆ ಏನಂದ್ರೆ ಜಿಪಿಎಸ್ ನಮಗೆ ತಪ್ಪು ಡೇಟಾವನ್ನ ನೀಡಿತು. ಇದರಿಂದಾಗಿ ಬ್ರಹ್ಮೋಸ್ ಪರೀಕ್ಷೆ ವಿಫಲವಾಯಿತು. ಇದಾದ ಬಳಿಕವಂತೂ ನಮಗೆ ಜಿಪಿಎಸ್ ಸಂಪೂರ್ಣವಾಗಿ ವಿಶ್ವಾಸಾರ್ಹವಲ್ಲ ಎಂಬ ಅರಿವು ಉಂಟಾಯಿತು. ಈ ಕಾರಣಕ್ಕಾಗಿ ನಾವು ಭಾರತೀಯ ಪ್ರಾದೇಶಿಕ ನ್ಯಾವಿಗೇಷನ್ ಉಪಗ್ರಹ ವ್ಯವಸ್ಥೆ ಐಆರ್ಎನ್ಎಸ್ಎಸ್ ಅನ್ನು ಅಭಿವೃದ್ಧಿಪಡಿಸಿದ್ದೇವೆ. ಇದನ್ನು ನ್ಯಾವಿಗೇಷನ್ ವಿತ್ ಇಂಡಿಯನ್ ಕಾನ್ಸ್ಟಿಲೇಷನ್ ಅಂದರೆ ನಾವಿಕ್ ಎಂದು ಕರೆಯುತ್ತಾರೆ. ಜಿಪಿಎಸ್ ಮತ್ತು ನಾವಿಕ್ ನಡುವಿನ ವ್ಯತ್ಯಾಸಗಳು. ಜಿಪಿಎಸ್ ಸುಮಾರು ಇಪ್ಪತ್ನಾಲ್ಕು ಉಪಗ್ರಹಗಳನ್ನು ಹೊಂದಿದ್ದು ಅವು ಭೂಮಿಯಾದ್ಯಂತ ವ್ಯಾಪಿಸಿಕೊಂಡಿವೆ. ಭಾರತದ ನಾವಿಕ್ ವ್ಯವಸ್ಥೆಯು ಒಟ್ಟು ಏಳು ಉಪಗ್ರಹಗಳನ್ನು ಹೊಂದಿದ್ದು ಅವುಗಳಲ್ಲಿ ಮೂರು ಉಪಗ್ರಹಗಳು ಭೂಸ್ಥಿರ ಭೂಕಕ್ಷೆಯಲ್ಲಿ ಅಂದರೆ ಜಿಯೋಸ್ಟೇಷನರಿ ಅರ್ತ್ ಆರ್ಬಿಟ್ನಲ್ಲಿ ಮತ್ತು ನಾಲ್ಕು ಉಪಗ್ರಹಗಳು ಜಿಯೋಸಿಂಕ್ರನಸ್ ಆರ್ಬಿಟ್ನಲ್ಲಿ ನೆಲೆಗೊಂಡಿವೆ. ಈ ಏಳು ಉಪಗ್ರಹಗಳ ಮೂಲಕ ನಾವು ಭಾರತ ಮತ್ತು ಸುತ್ತಮುತ್ತಲಿನ ಒಂದು ಸಾವಿರದ ಐನೂರು ಕಿಲೋಮೀಟರ್ ಪ್ರದೇಶದಲ್ಲಿ ಸ್ಥಾನೀಕರಣ ಸೇವೆಗಳನ್ನು ಒದಗಿಸಬಹುದು. ಜಿಪಿಎಸ್ ಜಾಗತಿಕವಾಗಿದ್ದರೆ ನಾವಿಕ್ ಪ್ರಾದೇಶಿಕವಾಗಿದೆ. ನಾವಿಕ್ನ ದೊಡ್ಡ ಪ್ರಯೋಜನವೆಂದರೆ ಅದು ಜಿಪಿಎಸ್ಗಿಂತ ಹೆಚ್ಚು ನಿಖರವಾಗಿರುತ್ತದೆ. ಜಿಪಿಎಸ್ನ ನಿಖರತೆ ಇಪ್ಪತ್ತು ಮೀಟರ್ಗಳವರೆಗೆ ಇದ್ದರೆ ನಾವಿಕ್ನ ನಿಖರತೆ ಹತ್ತು ಮೀಟರ್ಗಳವರೆಗೆ ಇರುತ್ತದೆ. ಡಿಜಿಟಲ್ ಗಡಿಯಾರಗಳು, ಸ್ಮಾರ್ಟ್ಫೋನ್ಗಳು ಮತ್ತು ಲ್ಯಾಪ್ಟಾಪ್ಗಳ ಡಿಸ್ಪ್ಲೇ ಸಮಯವು ಜಿಪಿಎಸ್ ಡೇಟಾವನ್ನು ಅವಲಂಬಿಸುವ ಬದಲು ಹೆಚ್ಚು ನಿಖರತೆ ಹೊಂದಿರುವ ನಮ್ಮದೇ ನಾವಿಕ್ ಅನ್ನು ಅವಲಂಬಿಸುವಂತೆ ಮಾಡಲಾಗುತ್ತದೆ. ಇದಕ್ಕಾಗಿ ದೇಶದ ನಾಲ್ಕು ಪ್ರಮುಖ ಸ್ಥಳಗಳಲ್ಲಿ ಪರಮಾಣು ಗಡಿಯಾರಗಳನ್ನು ಸ್ಥಾಪಿಸಲಾಗುತ್ತಿದೆ. ಪರಿವರ್ತನೆ ಮಾಡುವುದು ಹೇಗೆ? ಸ್ಥಳೀಯ ವ್ಯವಸ್ಥೆಗೆ ಪರಿವರ್ತಿಸಲು ತಾಂತ್ರಿಕ ನವೀಕರಣಗಳು ಮತ್ತು ನಿಯಂತ್ರಕ ಮಾರ್ಗಸೂಚಿಗಳ ಮಿಶ್ರಣಗಳನ್ನು ಜಾರಿಗೆ ತರಲಾಗುತ್ತದೆ. ದೇಶಾದ್ಯಂತ ಎಲ್ಲಾ ಕಾನೂನು, ಆಡಳಿತಾತ್ಮಕ, ವಾಣಿಜ್ಯ ಮತ್ತು ಅಧಿಕೃತ ದಾಖಲೆಗಳಿಗೆ ಭಾರತೀಯ ಪ್ರಮಾಣಿತ ಸಮಯ ಅಂದರೆ ಐಎಸ್ಟಿಯ ಏಕೈಕ ಸಮಯ ಉಲ್ಲೇಖಿತವಾಗಿರಬೇಕೆಂದು ಗ್ರಾಹಕ ವ್ಯವಹಾರಗಳ ಇಲಾಖೆ ಕರಡು ನಿಯಮಗಳನ್ನು ಬಿಡುಗಡೆ ಮಾಡಿದೆ. ಸರ್ಕಾರ ಸೂಚಿಸಿದ ನಿಯಮಗಳನ್ನು ಪಾಲಿಸದಿದ್ದರೆ ದಂಡಗಳನ್ನು ವಿಧಿಸಲಾಗುತ್ತದೆ. ಗ್ರಾಹಕ ವ್ಯವಹಾರಗಳ ಸಚಿವಾಲಯವು ಫೆಬ್ರವರಿ ಹದಿನಾಲ್ಕರ ಒಳಗೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಲು ಸಾರ್ವಜನಿಕರನ್ನ ಕೋರಿದೆ. ಒಟ್ಟಿನಲ್ಲಿ ಸಾಗರದ ಆಳದಿಂದ ಬಾಹ್ಯಾಕಾಶದ ಎತ್ತರದವರೆಗೆ ಭಾರತೀಯ ವಿಜ್ಞಾನಿಗಳು ಎಲ್ಲೆಡೆ ತಮ್ಮ ಉಪಸ್ಥಿತಿಯನ್ನು ತೋರಿಸುತ್ತಿದ್ದಾರೆ. ಇದೀಗ ಭಾರತೀಯ ವಿಜ್ಞಾನಿಗಳು ಭಾರತಕ್ಕೆ ತನ್ನದೇ ಆದ ಸಮಯ ಮಾನದಂಡವನ್ನು ಒದಗಿಸುವ ಮೂಲಕ ಗಮನಾರ್ಹ ಸಾಧನೆಯನ್ನ ಮಾಡುತ್ತಿದ್ದಾರೆ.